ಹಲೋ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಅಂಡ್ ಇವತ್ತಿನ ಕಂಟೆಂಟ್ ಬಂದ್ಬಿಟ್ಟು ನಮಗೆ splits ends ಆಗುತ್ತಲ್ವಾ, ಸೊ ಹೇರ್ ಎಂಡಲ್ಲಿ, ಸೊ ಹಂಗಾಗಿ ಅದಕ್ಕೆ ಕೆಲವೊಂದು ರೆಮಿಡೀಸ್ ಹೇಳ್ಕೊಳ್ಳೋಣ ಅಂತ ಅನ್ಕೊಂಡು ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಪರವಾಗಿಲ್ಲ, ಎಲ್ಲ ಹುಷಾರಾಗಿದೆ ಸ್ವಲ್ಪ. ಆದ್ರೂ ವಾಯ್ಸ್ ಇನ್ನೂ ಅಷ್ಟು ನೀಟಾಗಿ ಬರ್ತಾ ಇಲ್ಲ, ಸಾರಿ. ಸ್ವಲ್ಪ ಕಾಫ್ ಇದೆ, ಪಾಪುಗೂ ಸ್ವಲ್ಪ ಕಾಫ್ ಇದೆ, ಅವನಿಗೆ ಡ್ರಾಪ್ಸ್ ಹಾಕ್ತಾ ಇದ್ದೀನಿ. ಅಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಬನ್ನಿ ಸ್ಟಾರ್ಟ್ ಮಾಡೋಣ. ಮೈನ್ ಆಗಿ ಫಸ್ಟು ಯಾಕೆ splits ends ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಸೊ splits ends ಯಾಕೆ ಆಗುತ್ತೆ ಅಂತಂದ್ರೆ, ಇವಾಗ ಕೆಲವೊಂದು ಸಲ ಸೀಸನ್ ವೈಸ್ ಸ್ವಲ್ಪ ಜಾಸ್ತಿ ಪೊಲ್ಯೂಷನ್ start ಆಗುತ್ತೆ. ಅಂಡ್ ಇವಾಗ ಸಮ್ಮರ್ ಇರೋದ್ರಿಂದ ತುಂಬಾನೇ ತುಂಬಾ ಡಸ್ಟ್ ಅಂತ ಸ್ವಲ್ಪ ಡ್ರೈ ಹೇರ್ ಆ ಥರದ್ದೆಲ್ಲ ಜಾಸ್ತಿ ಅಲ್ವಾ. ಸೊ ಹಂಗಾಗಿ ಕೆಲವೊಂದ್ಸಲ ಎನ್ವೈರ್ನಮೆಂಟಲ್ ಪೊಲ್ಯೂಷನ್ಸ್ ಇಂದ ನಾವು ಆಚೆ ಹೋದಾಗ ಡ್ರೈ ಹೇರ್ಗೆ ನಮ್ಮ ಹೇರ್ನ ಫ್ರೀ ಹೇರ್ಸ್ ಬಿಡ್ಕೊಂಡು ಹೋಗಿರ್ತೀವಿ, ಅಥವಾ ಒಂಥರ ಜುಟ್ಟೆಲ್ಲ ಹಾಕೊಂಡು ಹೋಗಿರ್ತೀವಲ್ವ. ಸೊ ಅವಾಗ ನಮ್ಮ ಹೇರ್ ಆ ಡ್ರೈ ಹೇರ್ ಅಲ್ಲಿ ಸ್ವಲ್ಪ ರಿಯಾಕ್ಟ್ ಆಗ್ಬಿಡುತ್ತೆ, ಸೊ ಆಗುತ್ತೆ. ಅಂಡ್ ಕೆಮಿಕಲ್ ಟ್ರೀಟ್ಮೆಂಟ್ ತಗೊಳ್ಳೋದ್ರಿಂದ ಕೆಲವೊಂದು ಶಾಂಪೂಗಳಾಗ್ಲಿ ಕಂಡೀಷನರ್ಸ್ ಎಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಕೆಲವೊಂದ್ಸಲ ಅದು ಸೀಸನ್ಗೂ ಸಹ ಚೇಂಜ್ ಆಗ್ತಾ ಇರುತ್ತೆ ನಮ್ಮ ಹೇರ್ ಒಂದು ಹೆಲ್ತ್, ಸೊ ಹಂಗಾಗಿ ಆಗುತ್ತೆ. ಅಂಡ್ ನಾವು ಸ್ಟೈಲಿಂಗ್ ಟೂಲ್ಸ್ ಗಳನ್ನ ಯೂಸ್ ಮಾಡೋದ್ರಿಂದ ಹೇರ್ ಡ್ರೈಯರ್ ಆಗ್ಲಿ, ಸ್ಟ್ರೈಟ್ನಿಂಗ್ ಆ ತರದ್ದು ಕರ್ಲಿ ಮಾಡ್ಕೊಳ್ಳೋದಕ್ಕೆಲ್ಲ ಯೂಸ್ ಮಾಡ್ತೀವಲ್ವಾ, ಸೊ ಆ ಇದರಿಂದನೂ ಸಹ ನಮ್ಮ ಹೇರ್ splits ends ಆಗೋಕೆ ಜಾಸ್ತಿ ಕಾರಣ ಆಗುತ್ತೆ. ಅಂಡ್ ನೆಕ್ಸ್ಟ್ ಮೈನ್ ಥಿಂಗ್ ಬಂದ್ಬಿಟ್ಟು, ರೆಗ್ಯುಲರ್ ಆಗಿ ಯಾರಾದ್ರೂ ಟ್ರಿಮ್ಮಿಂಗ್ ಮಾಡ್ತಾ ಇದ್ರೆ ಕೂದಲನ್ನ, ಸೊ ಆ ತರದವ್ರು ಸಡನ್ ಸ್ಟಾಪ್ ಮಾಡಿದಾಗ ಅದೊಂಥರ ನಮ್ಮ ಹೇರ್ ಕೂಡ ಅಡ್ಜಸ್ಟ್ ಆಗ್ಬಿಟ್ಟಿರುತ್ತೆ. ಸೊ ಆ ತರದನ್ನೆಲ್ಲ ನಾವು ಕಮ್ಮಿ ಮಾಡಿದಾಗ್ಲೂ ಸಹ, ನಮ್ಮ ಒಂದು ರೂಟೀನ್ ಚೇಂಜ್ ಆದಾಗ ಸಹ ನಮ್ಗೆ splits ends ಆಗುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇನ್ನ ನೆಕ್ಸ್ಟ್ home remedies ನ ತಿಳ್ಕೊಂಬೇಡ ಇದಕ್ಕೆ. ಸೊ home remedies ಬಂದ್ಬಿಟ್ಟು ಮೈನ್ ಆಗಿ ಫಸ್ಟ್ ಒಂದು ಆರ್ಗನ್ ಆಯಿಲ್ ಅಂತ ಸಿಗುತ್ತೆ. ಸೊ ಆರ್ಗನ್ ಆಯಿಲ್ ಅನ್ನೋದು ಒಂದು ಆರ್ಗನ್ ಟ್ರೀ ಇರುತ್ತೆ. ಸೊ ಅದ್ರದ್ದು ಫ್ರೂಟ್ ಅಲ್ಲಿ ಏನಿರುತ್ತೆ, ಸೊ ಅದ್ರದ್ದು ಒಂದು ಸೀಡ್ ಇಂದ ಆ ಒಂದು ಆಯಿಲ್ ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ತಾರೆ. ಈ ಒಂದು ಆರ್ಗನ್ ಆಯಿಲ್ ನ ನೀವು ನಿಮ್ಮ splits ends ಎಲ್ಲೆಲ್ಲ ಆಗಿದೆ ಅಲ್ಲಿಗೆ ನೀಟಾಗಿ ಸ್ಮಾಲ್ ಅಮೌಂಟ್ ತಗೊಂಡು ಅಪ್ಲೈ ಮಾಡ್ಕೊಂತ ಬರೋದ್ರಿಂದ ತುಂಬಾನೇ ತುಂಬಾ ಬೇಗ splits ends ಕಮ್ಮಿ ಆಗ್ತಾ ಬರುತ್ತೆ. ಸೊ ಶೋರ್ ಇದನ್ನ ಬೇಕಾದ್ರೆ ಟ್ರೈ ಮಾಡಿ ನೋಡಿ. Because argan oil ಅಲ್ಲಿ ತುಂಬಾ ಅಂದ್ರೆ ತುಂಬಾ rich vitamins, minerals, fatty acids ಆ ತರದ್ದೆಲ್ಲನೂ ತುಂಬಾ ರಿಚ್ ಇದೆ. ಸೊ ಹಂಗಾಗಿ ನಮ್ಮ ಹೇರ್ ಹೆಲ್ತ್ ಅದು ಸಹ ಹೆಲ್ಪ್ ಮಾಡ್ಕೊಟ್ಟು ಹೋಗುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಆರ್ಗನ್ ಆಯಿಲ್ ಒಂದು ನ್ಯಾಚುರಲ್ ಆಗಿ ನರಿಶ್ಮೆಂಟ್ ಕೊಡುತ್ತೆ ನಮ್ಮ ಹೇರ್ಗೆ, ತುಂಬಾ ಮಾಯಿಶ್ಚರ್ ಕೊಡುತ್ತೆ ಅಂಡ್ ಹೈಡ್ರೇಟ್ ಕೊಡುತ್ತೆ. ಅಂಡ್ ಪ್ಲಸ್ ಅದ್ರ ಜೊತೆಗೆ ಸ್ಮೂತ್ ಆಗೋದಕ್ಕೆ ಪ್ಲಸ್ ಶೈನಿಂಗ್ ಬರೋದಕ್ಕೂ ಸಹ ಹೆಲ್ಪ್ ಮಾಡುತ್ತೆ. ಇದೊಂದು ಬೆಸ್ಟ್ ರೆಮಿಡಿ. ಸೊ ನೀವು ಬಿಫೋರ್ ಹೇರ್ ವಾಶ್ ಮಾಡೋಕ್ಕಿಂತ ಒಂದು 20 ಮಿನಿಟ್ಸ್ ಮುಂಚೆ ನಿಮ್ಮ splits ends ಎಲ್ಲೆಲ್ಲ ಆಗಿದೆ, ಸೊ ನಿಮ್ಮ ಹೇರ್ ರೂಟ್ ಎಂಡ್ಗೆ ನೀವು ಆರ್ಗನ್ ಆಯಿಲ್ ಅಪ್ಲೈ ಮಾಡ್ಕೊಂಡು ನೆಕ್ಸ್ಟ್ ಒಂದು 20 ಮಿನಿಟ್ಸ್ ಬಿಟ್ಟು ನೀವು ಹೇರ್ ವಾಶ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಒಂದು splits ends ಕಮ್ಮಿ ಆಗುತ್ತೆ. ನೆಕ್ಸ್ಟ್ ಕೋಕೋನಟ್ ಆಯಿಲ್, ನ್ಯಾಚುರಲ್ ಆಗಿ ನಾವು ಹೇರ್ ಆಯಿಲ್ ನ ಮಾಡೇ ಮಾಡ್ತೀವಿ. ಸೊ ನೀವು ಕೋಕೋನಟ್ ಆಯಿಲ್ ಸಹ ನಿಮ್ಮ ಹೇರ್ ರೂಟ್ ಇಂದ ನಿಮ್ಮ ಹೇರ್ ಏನು ಡೌನ್ ಅಲ್ಲಿ ಟಿಪ್ಸ್ ತನಕ ಎಂಡ್ ಇರುತ್ತೆ, ಸೊ ಅಲ್ಲಿ ತನಕ ನೀಟಾಗಿ ಅಪ್ಲೈ ಮಾಡಿ. ಸ್ವಲ್ಪ ಜಾಸ್ತಿ splits ends ಇರೋ ಕಡೆ ಅಪ್ಲೈ ಮಾಡ್ಕೊಂಡು ಸ್ವಲ್ಪ ಮಸಾಜ್ ಕೊಡಿ. ಸೊ ಆ ತರ ಮಾಡ್ಕೊಂಡು ಬರೋದ್ರಿಂದನೂ ಸಹ ನಿಮ್ಮ ಒಂದು splits ends ಕಮ್ಮಿ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು Avocado mask, means avocado fruit. ಇವಾಗ ಗೊತ್ತು, ಬಟರ್ ಫ್ರೂಟ್ ತುಂಬಾ ಅಂದ್ರೆ ತುಂಬಾ ರಿಚ್ ಆಗಿ ನಮ್ಮ ಸೈಟ್ಗಳಲ್ಲೂ ಸಹ ಯೂಸ್ ಮಾಡ್ತೀವಿ. ಅದು ನಮ್ಮ ಹೆಲ್ತ್ಗೆ ಅಂಡ್ ಸ್ಕಿನ್ಗೆ, ಹೇರ್ಗೂ ಸಹ ತುಂಬಾ ಬೆನಿಫಿಟ್ ಇದೆ ಅದರಲ್ಲಿ. ಸೊ ಹಂಗಾಗಿ ಆ ಒಂದು ಅವಕಾಡೋ ಫ್ರೂಟ್ ನ ನೀವು ಒಂದು ಹಣ್ಣಾಗಿರುತ್ತಲ್ಲ, ಸೊ ಆ ಒಂದು ಫ್ರೂಟ್ ನ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ತಗೊಂಡು ನೀಟಾಗಿ ಅದನ್ನ ಸ್ಮ್ಯಾಶ್ ಮಾಡ್ಕೊಳ್ಳಿ ಆ ಫ್ರೂಟ್ ನ. ಸೊ ಆ ಫ್ರೂಟ್ ಏನಿರುತ್ತೆ ಅದನ್ನ ನೀಟಾಗಿ ನಿಮ್ಮ splits ends ಎಲ್ಲೆಲ್ಲಾಗಿದೆ ಅಥವಾ ನಿಮ್ಮ ಹೇರ್ಗೂ ಮಾಸ್ಕ್ ಆಗಿ ಯೂಸ್ ಮಾಡ್ಬೋದು. ಸೊ ಅದನ್ನ ಅಪ್ಲೈ ಮಾಡ್ಕೊಂಡು ಒಂದು 20 ಮಿನಿಟ್ಸ್ ಬಿಟ್ಟು ಬಿಫೋರ್ ಹೇರ್ ವಾಶ್ ಮಾಡೋಕ್ಕಿಂತ ಮುಂಚೆ ಹಚ್ಕೊಂಡು ನೆಕ್ಸ್ಟ್ ನೀವು ಒಂದು ಹಾಫ್ ಅನ್ ಅವರ್ ಅಥವಾ 20 ಮಿನಿಟ್ಸ್ ಬಿಟ್ಟು ಹೇರ್ ವಾಶ್ ಮಾಡ್ಕೊಳ್ಳೋದ್ರಿಂದ ತುಂಬಾನೇ ತುಂಬಾ ಬೇಗ splits ends ಕಮ್ಮಿ ಆಗುತ್ತೆ. ನೆಕ್ಸ್ಟ್ ರೆಮಿಡಿ ಬಂದ್ಬಿಟ್ಟು honey plus egg mask. Actually egg white ತಗೊಳ್ಳಿ. ಸೊ ಎಗ್ ಅಲ್ಲಿ ತುಂಬಾ ತುಂಬಾ ರಿಚ್ ಪ್ರೋಟೀನ್ಸ್, ವಿಟಮಿನ್ಸ್ ಎಲ್ಲ ಇದೆ. ಸೊ ಅದು ನಮ್ಮ ಹೆಲ್ತ್ಗೆ ತುಂಬಾನೇ ಒಳ್ಳೇದು ಅಂಡ್ ನಮ್ಮ ಹೇರ್ಗೂ ಸಹ ಅದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಹೇರ್ ಹೆಲ್ತ್ಗೆ. ಸೊ ಎಗ್ ಸ್ವಲ್ಪ ಎಗ್ ವೈಟ್ ತಗೊಳ್ಳಿ, ಪ್ಲಸ್ ಅದಕ್ಕೆ ಒಂದ್ ಸ್ವಲ್ಪ ಹನಿನ ಜೇನುತುಪ್ಪನ ಹಾಕೊಳ್ಳಿ. ಜೇನುತುಪ್ಪದಲ್ಲಿ ಆಂಟಿ ಬ್ಯಾಕ್ಟೀರಿಯಲ್, ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ತುಂಬಾನೇ ತುಂಬಾ ರಿಚ್ ಇರುತ್ತೆ. ಅದು ನ್ಯಾಚುರಲ್ ಇಂಗ್ರೀಡಿಯೆಂಟ್, ಆಕ್ಚುಲಿ ನಮ್ಗೆ ಈಸಿಯಾಗಿ ಅವೈಲಬಲ್ ಇರುತ್ತೆ. ಆದಷ್ಟು ನ್ಯಾಚುರಲ್ ಸಿಗುವಂತಹ ಜೇನುತುಪ್ಪನ ಬಳಸಿ ಅಂತ ಹೇಳ್ತೀನಿ. ಸೊ ಆ ಒಂದು ಮಾಸ್ಕ್ ನ ಸಹ ನೀವು ಅಪ್ಲೈ ಮಾಡ್ಕೊಂಡು ನಿಮ್ಮ ಸ್ಪ್ಲಿಟ್ ಎಂಡ್ಸ್ಗೆ ಯೂಸ್ ಮಾಡ್ಕೊಂಡು ಬರೋದ್ರಿಂದ ಸಹ ಕಮ್ಮಿ ಆಗುತ್ತೆ. ಅಂಡ್ ನೆಕ್ಸ್ಟ್ ರೆಮಿಡಿ ಬಂದ್ಬಿಟ್ಟು ಟ್ರಿಮ್ಮಿಂಗ್. ನಾವು ರೆಗ್ಯುಲರ್ ಆಗಿ, ಮೀನ್ಸ್ ರೆಗ್ಯುಲರ್ಗಿಂತ ಒಂದು 6 to 8 weeks once, means 1.5 to 2 months once ನೀವು ಸ್ವಲ್ಪ ಹೇರ್ ಟ್ರಿಮ್ ಮಾಡ್ಕೊಳ್ತಾ, ಮೀನ್ಸ್ ಸ್ವಲ್ಪ ಲೆವೆಲ್ ಅಲ್ಲಿ ನೀಟಾಗಿ ಎಲ್ಲೆಲ್ಲಿ splits ends ಆಗ್ತಾ ಇರುತ್ತೆ ಅಥವಾ ನಿಮ್ಮ ಒಂದು ಹೇರ್ ಎಂಡ್ ಏನಿರುತ್ತೆ ಅಲ್ಲಿ ಸ್ವಲ್ಪ ಸ್ವಲ್ಪ ಟ್ರಿಮ್ ಮಾಡ್ಕೊಳ್ತಾ ಬರೋದ್ರಿಂದ ನಿಮ್ಗೆ ಆಲ್ಮೋಸ್ಟ್ ಸ್ವಲ್ಪ ಹೇರ್ ಸ್ಪ್ಲಿಟ್ಸ್ ಆಗೋದನ್ನ ಕಮ್ಮಿ ಮಾಡ್ಕೊಂತ ಬರ್ಬೋದು. ಆಕ್ಚುಲಿ ಹೇರ್ ಸ್ಪ್ಲಿಟ್ಸ್ ಆಗೋದಕ್ಕೆ ಪರ್ಮನೆಂಟ್ ಅಂತ ಸೊಲ್ಯೂಷನ್ ಯಾವ್ದು ಇಲ್ಲ. ಸೊ ಅದ್ರ ಜೊತೆ ಇದೆಲ್ಲ ಸ್ವಲ್ಪ ನಾವು ಮಾಡ್ಕೊಂತ ಬಂದ್ರೆ ಕಮ್ಮಿ ಮಾಡ್ಕೊಳ್ಬೋದು. ಅದು ಅಪಿಯರ್ ಆಗೋದನ್ನ, ಅದೇನು ಬರೋ ತರ ಚಾನ್ಸಸ್ ಇರುತ್ತೆ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಬೋದು. ಅಂಡ್ ಏನ್ ಹೇಳ್ಬೇಕು, ಇದ್ರ ಜೊತೆಗೆ ನಾವು ಆ ಬಾಡಿನ ಹೈಡ್ರೇಟ್ ಆಗಿ ಇಟ್ಕೊಳ್ಬೇಕು. ಪ್ಲಸ್ ಇನ್ನೇನು ಒಳ್ಳೊಳ್ಳೆ ವೆಜಿಟೇಬಲ್ಸ್, ಫ್ರೂಟ್ಸ್ ಆಗ್ಲಿ ಅಂಡ್ ಗುಡ್ ಹೆಲ್ತಿ ಹ್ಯಾಬಿಟ್ ನ ನಾವು ಫಾಲೋ ಮಾಡ್ಕೊಂಡ್ ಬರೋದ್ರಿಂದ ನಮ್ಮ ಹೇರ್ ಅಂಡ್ ನಮ್ಮ ಸ್ಕಿನ್ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹೋಪ್ ಎಲ್ರಿಗೂ ಒಂದು Tips ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇನ್ನೊಂದು ಕಂಟೆಂಟ್ ಜೊತೆ ಇನ್ನೊಂದು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತಾ ಹೋಗೋಣ. ಅಲ್ಲಿ ತನಕ ಎಲ್ಲರೂ ಈಗ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಟೇಕ್ ಕೇರ್, ಬಾಯ್ ಎಲ್ರಿಗೂ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಅಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching this video. Thank you.